ಯಾರು ಹೆಚ್ಚಿಗೆ ಅಂಕ ಪಡೆದರೆ ಅವ್ರು ಗುರುತಿಸಿ ಸನ್ಮಾನವನ್ನು ಕಾರ್ಯಕ್ರಮ ಮಾಡಿದ್ವಲ್ಲ, ಅವ್ರಿಗೆ ತುಂಬಾ ಧನ್ಯವಾದಗಳು. ಯಾಕಂತಂದ್ರೆ ಇವತ್ತು ಈ ಕೆಲಸ ಯಾರು ಮಾಡಕ್ ಮುಂದ್ ಬರಲ್ಲ. ಇವತ್ತು ನಮ್ಮ ಸಂಘಟನೆ ಇದೆ, ಬರೀ ನಮ್ಮ ನಮ್ಮ ಸಂಘಟನೆ ಕಾಳಕೊಳ್ತೇವೆ. ಆದ್ರೆ ಇವತ್ತು ರಕ್ಷಣಾ ವೇದಿಕೆ, ರಕ್ಷಣಾ ವೇದಿಕೆ ಸಂಘಟನೆಗಳು ಏನದಾರಲ್ಲ, ರಾಜ್ಯ ಮಟ್ಟದಲ್ಲಿ ದೊಡ್ಡ ಹೆಸರಿರ್ತಕ್ಕಂಥ ಕನ್ನಡಪರ ಸಂಘಟನೆ. ಇವತ್ತು ಆ ಸಂಘಟನೆಗೆ ನಾವೆಲ್ಲರೂ ಸೇರಿ ಸ್ವಾಗತ ಕೋರೋಣ. ಮತ್ತೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಪಡೆದು ಮತ್ತೆ ಇಲ್ಲಿಗೆ ಬರ್ಬೇಕಂತ ನಮಗೆ ಇಷ್ಟಪಡೋ ಸ್ನೇಹಿತರೆ. ಇವತ್ತು ಬೆಂಗಳೂರು ಅಂತ ನಗರದಲ್ಲಿ ಆ ನಾರಾಯಣಗೌಡರವರು ಇವತ್ತು ಕನ್ನಡ ಪ್ರಶ್ನೆ ಬಂದಾಗೆ ಅವ್ರು ರಾಜ ಅಂತ ಲೆಕ್ಕನೇ ಇಲ್ಲ. ಯಾಕಂದ್ರೆ ನಮಗೆ ಕನ್ನಡ ಬೇಕು ಅಂತೇಳಿ ಕನ್ನಡಕ್ಕೋಸ್ಕರ ಪ್ರಾಣ ಬಲಿದಾನವನ್ನ ಮಾಡ್ತಾರೆ ಸ್ನೇಹಿತರೆ. ಗಡಿಭಾಗ ಪ್ರಶ್ನೆ ಬಂದ್ಬಿಟ್ರೆ ಇವತ್ತು ಅವ್ರು ಯಾರಿಗೂ ಕೇರ್ ಮಾಡಲ್ಲ. ನಮ್ಮ ನಾಡು, ನಮ್ಮ ಕನ್ನಡ, ಇವತ್ತು ಬೆಂಗಳೂರು ಇರ್ತಕ್ಕಂಥ ಕನ್ನಡವನ್ನ ಅಳಿಸೋಗಿದೆ. ನಾನು ನಾನೇ ಕನ್ನಡ ಅಂತ ಹೇಳ್ತಾರ, ನೀವು ಕನ್ನಡ ಮಾತಾಡಿ ಅಂತಂದೇಳಿ ಇದು ಮಾಡ್ತಾರೆ. ಮತ್ತೆ ನಮ್ಮ ಗಿರಿಜಿ ನಾಗಣ್ಣವರು ಮೊನ್ನೆ ಇದರಲ್ಲಿ ಕೆನರಾ ಬ್ಯಾಂಕ್ನಲ್ಲಿ ಅವರು ಪ್ರತಿಭಟನೆ ಮಾಡಿದ್ರು, ನೀವು ಯಾರು ಕನ್ನಡ ಮಾತಾಡ್ತಿಲ್ಲ, ನಾವು ಕನ್ನಡಿಗರು, ನಮ್ಮ ನಮ್ಮ ರಾಜ್ಯದಲ್ಲಿ ಎಲ್ಲ ಎಂತೆಂಥ I S K P S ಮಾಡಿದಂತಂದ್ರೆ ಈ ಕನ್ನಡದ ರೂಢಿ ಮಾಡ್ಬೇಕಂತೇಳಿ ಅವ್ರು ಒಂದು ಹೋರಾಟ ಮಾಡಿದ್ರು ಮೊನ್ನೆ. ಅವರಿಗೆ ಸಲಸಾಗನೆ ಈಗ ಹೆಚ್ಚಿಗೆ ಸಮಯವಿಲ್ಲ. ಈಗ ಪರಮ ಪೂಜ್ಯರು ಮಾತಾಡ್ಬೇಕಾಗೈತಿ, ಇನ್ನೊಬ್ಬ ನಮ್ಮ ಇಸುಣ್ಣವರು ಮಾತಾಡ್ಬೇಕಾಗೈತಿ. ನನಗೆ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ಮಾತು ಮುಗಿಸ್ತೇನೆ. ಈ ಹೋರಾಟಕ್ಕೆ ಜಯವಾಗಲಿ.
ವೆಂಕಟೇಶನ್ ಅವರಿಗೆ ಧನ್ಯವಾದಗಳು. ಇನ್ನೋರ್ವ ಸನ್ನಿ ಸ- ಸನ್ಮಾನಿತರಾಗಿರ್ತಕ್ಕಂಥ ರೇವಣ ಸಿದ್ದಪ್ಪನವರು ಸಹ ಈ ವೇದಿಕೆಯಲ್ಲಿ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಬೇಕು.
ಪರಮ ಪೂಜ್ಯ ಗುಡ್ಡದ ಶ್ರೀ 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 ಬಸವಲಿಂಗ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ಪಡಮಾಡುತ್ತಾ ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಆದೂರಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಒಂದು ಮರೆಯಲಾರದೆ ಇರತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಈ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀ ಗಿರಜ್ಜಿ ನಾಗರಾಜರವರೇ, ಯಾವತ್ತು ಈ ನಮ್ಮ ಹರಪನಹಳ್ಳಿ ತಾಲೂಕಿನ ವೈಡಿ ಅಣ್ಣಪ್ಪ ಸಾವುಕಾರ ಅವರ ಪತ್ನಿಯವರು, ನನ್ನ ಸಹೋದರಿಯವರು ಆಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮೀ ದೇವಪ್ಪನವರೇ, ಹಾಗೇನೆ ನಮ್ಮ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು, ಈ ಒಂದು ಒಳ್ಳೆಯ ಈ ಒಂದು ಪುರಸ್ಕೃತ ಈ ಒಂದು ವೇದಿಕೆಗೆ ಅರ್ಹರಾಗಿರ್ತಕ್ಕಂಥ ಶ್ರೀಯುತ ಭೀಮಪ್ಪನವರೇ, ಯಾವತ್ತು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಪಾಟ್ನಂ ನಾಗರಾಜರವರೇ, ಯಾವತ್ತು ರೈತರನ್ನ ಇವತ್ತು ಗೋವಾಕ್ಕೆ ಗೋವಾ ಏನು ಕೂಲಿ ಮಾಡ್ತಕ್ಕಂಥ ಹೆಣ್ಮಕ್ಳನ್ನ ಗೋವಾ ತೋರ ಅದು ವಿಮಾನದಲ್ಲಿ ತೋರಿಸಿರ್ತಕ್ಕಂಥ ಮಹಾನುಭಾವರು ಅಂದ್ರೆ ನಮ್ಮ ವಿಶ್ವನಾಥರವರು. ಅಂಥವರನ್ನ ಇವತ್ತು ಪರಿಚಯಿಸಿರ್ತಕ್ಕಂಥ ಆ, ನಮ್ಮ ವಿಶ್ವನಾಥರವರೇ, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿರತಕ್ಕಂಥ ಸಹೋದರಿಯವರೇ, ಯಾವತ್ತೂ ನನ್ನ ವೃತ್ತಿ, ನಾನು ಒಬ್ಬ ನಿವೃತ್ತ ಶಿಕ್ಷಕ ಎಸ್ ರೇವಣ ಸಿದ್ದಪ್ಪ ಅಂತ ಹೇಳಿ ಬಾಲೇನಹಳ್ಳಿ, ಈಗಾಗಲೇ ಐದು ವರ್ಷ ನನ್ನ ನಿವೃತ್ತಿ. ಹಾಗೇನೆ ನನ್ನ ಸಹಪಾಠಿಯಾಗಿರ್ತಕ್ಕಂಥ ಚನ್ನಬಸಪ್ಪನವರೇ, ನಮ್ಮ ಕೊಟ್ರೇಶ್ವರವರೇ, ಹಾಗಂತೂ ಮೊಳಕೆಯ ಸಿರಿ ನೀನು ಬೆಳೆಯುವ ಸಿರಿ ಮೊಳಕೆಯಲ್ಲೇ ನೋಡು ಎಂಬಂತೆ ಮುಂದಿನ ಭಾವಿ ಪ್ರಜೆಗಳನ್ನ ಇವತ್ತು ಆತುರಿಯಾಗಿ ಏನು ಸನ್ಮಾನ ಮಾಡಿದ್ರಲ್ಲ ಇವತ್ತು ಈ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಇವತ್ತು ಯಾಕಂದ್ರೆ ಯಾರ ಹಣೆ ಬರದಲ್ಲಿ ಏನೇನ್ ಇರ್ತದೋ ಹೇಳಕ್ಕಾಗೋದಿಲ್ಲ. ಅದಕ್ಕೆ ಹಿಂದೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ್ಗೆ ಹೇಳುವಾಗ ಒಂದು ಮಾತನ್ನು ಹೇಳ್ತಾನೆ, ಇವತ್ತು ನಿನ್ನದು, ಆದ್ರೆ ಇದು ನಾಳೆ ಯಾರ್ದೋ, ಇವತ್ತು ನಿನ್ನದೇ, ಇವತ್ತು ನನ್ನದೇ ಅನ್ನುವುದಾದ್ರೆ ನೀನು ಬರುವಾಗ ತಂದಿರುವುದಾದರೂ ಏನು, ಹೋಗುವುದಾದರೂ ನೀನು ಒಯ್ಯುವುದಾದರೂ ಏನು, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ನಡುವೆ ಬರೀ ಕತ್ತಲೆ. ಗುರುಗಳ ಆಶ್ರಯ, ಆ ಒಂದು ಆಶೀರ್ವಾದದೊಂದಿಗೆ ಈ ಮಾತುಗಳನ್ನ, ಯಾಕಂದ್ರೆ ಗುರುಗಳಿರುವಾಗ ನಾವು ಅಷ್ಟು ಸುಲಭವಾಗಿ ಮಾತಾಡೋದು ಅಸಾಧ್ಯ. ಯಾಕಂದ್ರೆ ಅಂತ ದೊಡ್ಡ ಗುರುಗಳು ಇವತ್ತು ಹರಪನಹಳ್ಳಿ ತಾಲೂಕಿನಲ್ಲಿ ಏನಾದರೂ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿಯಾಗ ತನಕ ಬಿಡೋದಿಲ್ಲ, ಬಿಡದೇ ಇರ್ತಕ್ಕಂಥ ಗುರುಗಳು ಯಾರಾದರೂ ಅದಾರ ಅಂದ್ರೆ ನಮ್ಮ ನೀಲ್ಗುಂದ ಶ್ರೀಗಳು. ಯಾಕಂದ್ರೆ ಅದರ ಸ್ವಾಮಿಯರು, ನಾವು ಸ್ವಾಮಿಯರ ಬಗ್ಗೆ ನಾವು ಯಾವತ್ತೂ ನಾವು ಹುಲ್ಲು ಮಾನವರು ಮಾತಾಡಬಾರ್ದು. ಆದ್ರೂ ಇವತ್ತು ಗುರುಗಳು ಅವರು ಅಷ್ಟು ನಮ್ಮ ಮಾನವ ಕುಲಕ್ಕೆ, ಯಾಕಂದ್ರೆ ಹುಟ್ಟುವುದು ಹುಟ್ಟುವುದು ಎಷ್ಟು ಸತ್ಯವೋ ನಾವು ಮಣ್ಣಿಗೆ ಹೋಗೋದು ಅಷ್ಟೇ ಸತ್ಯ. ಆಗ ಅದು ಇರೋದ್ರ ನಡುವೆ ಏನು ನಮ್ಮ ನಾಗರಾಜ್ ಇವತ್ತು ಗುರ್ಸನಲ್ಲ, ಅಣ್ಣಪ್ಪನವ್ರು ಆಗಿರ್ಬೋದು, ಅಣ್ಣಪ್ಪರಿಗೇನೋ ಆ, ಬೇರೆ ಬೇರೆ ಕೆಲಸಗಳಿದ್ವು, ಅವರು ಹೋಗ್ಲಿಕ್ಕೆ ಅವ್ರು ಬರ್ಲಿಕ್ಕೆ ಇದಾತು. ಮೊನ್ನೆ ಅವರು ಕೋಡಿಹಳ್ಳಿಯಲ್ಲಿ ಮಾಡಿರ್ತಕ್ಕಂಥ ಕೆಲಸ ಅಸಾಧ್ಯವಾದಷ್ಟು ಸುಮಾರು ಮೂರ್ನಾಲ್ಕು ಹಳ್ಳಿಗಳಿಗೆ ಓಡಾಡ್ಲಿಕ್ಕೆ ದಾರಿ ಸಹ ಇಂಥ ಪ್ರಜಾಪ್ರಭುತ್ವದಲ್ಲಿ ಓಡಾಡ್ಲಿಕ್ಕೆ ದಾರಿ ಇಲ್ಲದೆ ಇರ್ತಕ್ಕಂಥದ್ದನ್ನ ರೈತರಿಗೆ ಅನುಕೂಲ ಮಾಡಿರ್ತಕ್ಕಂಥವ್ರು ಅಂದ್ರೆ ನಮ್ಮ ವೈಡಿ ಅಣ್ಣಪ್ಪನವರು.
ಅಂಥವ್ರನ್ನ ಗುರುತಿಸಿದ್ದಾರೆ ಇವತ್ತು. ಹಾಗೇನೆ ನಮ್ಮ ವಿಶ್ವನಾಥ್ ಕೂಲಿ ಕೂಲಿ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಗೋವಾ ಕರ್ಕೊಂಡು ಹೋಗಿ ತೋರ್ಸಿ ಬಂದಾರೆ. ಯಾಕೆ ತೋರ್ಸಿ ಬರ್ತಾರೆ? ಇವತ್ತಿನ ಕಾಲದಾಗ ಹೋಗ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟೆ ಅಂದ್ರೆ ನಡೆಯವ ಆತ್ ನಡಿ ನಿಂದು, ಮತ್ತೆ ಯಾವಾಗ ಮುಂದೆ ಯಾವಾಗ ಯಾವ ಇದು ಕಳೆ ಬಂದಾಗ ನಿನ್ ನೆನಪು. ಹಾಗಾಗಿ ಆದ್ರೂ ಸಹ ಅಂಥವ್ರನ್ನ ಇವತ್ತು ಅವ್ರು ಗುರುತಿಸಿ ನಮ್ಮ ಏನು ನಮ್ಮ ನಾಗರಾಜ್ ಗಿರಜ್ಜಿ ನಾಗರಾಜ್ ಮಾಡಿರ್ತಕ್ಕಂಥ ಕೆಲಸ ನಿಜವಾಗ್ಲೂ ಬಹಳ ಆ, ಆ, ಇದು ಇದೆಲ್ಲ ನೆನಪಿಟ್ಕೊಳ್ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ. ಅದರಲ್ಲೂ ಈ ಮಕ್ಕಳನ್ನ, ಯಾಕಂದ್ರೆ ಮಕ್ಕಳಿಗೆ ನಾವೆಲ್ಲ ಓದಕ್ಕಾರ ಒಂದೊಂದು ಚಡ್ಡಿಯಾಗ ಓದಿದ್ವಿ ಅತ್ತಾಗ, ಆ ಕಾಲ ಬೇರೆ, ವರ್ಷ ತನಕ ಒಂದ ಚಡ್ಡಿ. ಆದ್ರೆ ಇವತ್ತು ಈ ಮಕ್ಕಳಿಗೆ ಇವತ್ತೇನು ಇಷ್ಟಕ್ಕಂತ ಗುರುತಿಸಿ ಅವ್ರನ್ನ ಮೇಲಕ್ಕೆತ್ತಕ್ಕಂಥ ಕೆಲಸವನ್ನ ಮಾಡಿದಾರಲ್ಲ ನಮ್ಮ ನಮ್ಮ ಏನು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಈ ಹುಡುಗರು, ಬರೇ ನಾಗರಾಜ್ ಒಂದೇ ಕಾರಣ ಅಲ್ಲ, ಈ ಹುಡುಗರು ಏನ್ ಅದಾರಲ್ಲ ಇಂಥ ಒಂದು ಅರಿಶಿನ ಕಲರ್ ಶಾಲ್ ಹಾಕಿರ್ತಕ್ಕಂಥ ನಮ್ಮ ನೀ ಮೆಟ್ಟುವನಲ್ಲ ಅದೇ ಕರ್ನಾಟಕ, ನೀ ಕುಡಿಯುವ ನೀರ್ ಕಾವೇರಿ, ಕನ್ನಡ, ನಮ್ಮ ಕನ್ನಡ ಭಾಷೆಗೆ ಏನಾದ್ರೂ, ಆ, ಇದು ಬಂದ್ರೆ ಕನ್ನಡ ನೆಲ ಜಲ ಭಾಷೆಗೆ ಏನಾದ್ರೂ ಕೂತು ಬಂದಲ್ಲಿ ನಮ್ಮ ರಕ್ಷಣಾ ಕನ್ನಡ ಮೊದಲು ಬರೋದು ನಮ್ಮ ಕನ್ನಡ ರಕ್ಷಣಾ ವೇದಿಕೆ. ಅಂತ ಕನ್ನಡ ರಕ್ಷಣಾ ವೇದಿಕೆ ಇವತ್ತು ಹರಪನಹಳ್ಳಿಯಲ್ಲಿ ಹುಟ್ಟಿ ಇಂಥ ಒಂದು, ಆ, ಯಾರು ಅದಾವ ಸಂಘಟನೆಗಳು, ಬಹಳ ಸಂಘಟನೆಗಳು ಅದಾವ, ಬಹಳ ಜನ ಅದಾರ. ಆದ್ರೆ ಪ್ರತಿಯೊಂದು ವಿಷಯದಲ್ಲೂ ಸಹ ಒಂದು ಪತ್ರಿಕಾ ಮಾಧ್ಯಮದವ್ರನ್ನ ಗುರುತಿಸ್ಯಾರ, ಆಮೇಲೆ ರೈತರನ್ನ ಗುರುತಿಸ್ಯಾರ, ಆಮೇಲೆ, ಆ, ನಮ್ಮ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಅಂಥವ್ರನ್ನ ಗುರುತಿಸ್ಯಾರ, ನಮ್ಮ ವಿದ್ಯಾರ್ಥಿಗಳನ್ನ ಗುರುತಿಸ್ಯಾರ, ಆಮೇಲೆ ನಮ್ಮ ಶಿಕ್ಷಕರನ್ನ ಗುರುತಿಸ್ಯಾರ, ಇಲ್ಲ ರೈತರನ್ನ ಗುರುತಿಸ್ಯಾರ. ಇದು, ಇದು ಕೆಲಸ ಇಂಥವು ಆಗ್ಬೇಕು. ಇಂಥ ಕೆಲಸಗಳನ್ನ ಮಾಡಿರ್ತಕ್ಕಂಥ, ಯಾಕಂದ್ರೆ ಮಾತಾಡೋಕೆ ಇನ್ನೂ ನಾಗರಾಜನ ಬಗ್ಗೆ ಭಾಳ ಭಾಳ ವಿಷಯಗಳು ಅದಾವು. ಬಟ್ ಸ್ವಾಮಿಯರ ಆಶೀರ್ವಾದದಿಂದ ಐತಿ. ನಮ್ಮ, ನಮ್ಮ ಲಕ್ಷ್ಮಕರು ಮಾತಾಡ್ತಾರೆ ಇವತ್ತು ವಿಶೇಷವಾಗಿ ಅಣ್ಣ, ನಮ್ಮ ಅಣ್ಣಪ್ಪ ಸಾವ್ಕಾರ್ ಪರವಾಗಿ, ಯಾಕಂದ್ರೆ ಮುಂದಿನ ನಮ್ಮ ತಾಲೂಕಿನ ಭಾವಿ ಪ್ರಜೆಗಳವರು, ಹಾಗಾಗಿ ಅವರೆಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ನನಗಿಲ್ಲಿ ಎರಡೇ ಎರಡು ಮಾತುಗಳನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ವೇದಿಕೆಯ ಮೇಲಿರ್ತಕ್ಕಂಥವ್ರಿಗೆ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಂತಾದರೂ ಇರು, ಕನ್ನಡವಾಗಿರು ನೀರು ಎಂಬಂತೆ ಬೀಚಿಯ ನಾಡಿನ ಹರಪನಹಳ್ಳಿಯಲ್ಲಿ ತಾಲೂಕು ಘಟಕವನ್ನು ಸಂಘಟಿಸಿ ಇಂಥ ಅದ್ಭುತ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಕನ್ನಡ ರಕ್ಷಣೆ ವೇದಿಕೆ ಹರಪನಹಳ್ಳಿ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದಿಸುತ್ತಾ, ಇವತ್ತಿನ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಚನ್ನಬಸವ ಶಿವಯೋಗಿ ಮಹಾಸ್ವಾಮಿಗಳಿಗೆ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೈ ಡಿ ಅಣ್ಣಪ್ಪ ಅವರ ಧರ್ಮಪತ್ನಿಯವರೇ, ನಮ್ಮ ವಿಶ್ವನಾಥ್ ಅವ್ರದ್ದು ಬಹಳ ಹೇಳಕ್ ಹಚ್ಬಿಟ್ಟಾರೆ ಎಲ್ಲರೂ, ವಿಮಾನದಲ್ಲಿ ಕರ್ಕೊಂಡೋಗ್ಯಾರ ವಿಮಾನ. ಈಗ ನಿಮಗೆ ಒಂದು ಭಾಗ್ಯ ಕೊಡಿಸ್ತಾರ ಅವರು. ಯಾರ್ಯಾರು ಫಸ್ಟ್ ಬಂದಿರಲ್ಲ ಎಂಬತ್ತಕ್ಕಿಂತ ಹೆಚ್ಚು ನಿಮ್ಮನ್ನು ವಿಮಾನ ಕರ್ಕೊಂಡು ಹೋಗ್ತಾರೆ ಪಡ್ರು. ಓಕೆ ಎಲ್ಲರೂ ಹೊಡೀರಿ ಜೋರ ಚಪ್ಪಾಳೆ, ಸುಮ್ಮನೆ ಕೂತಿರಲ್ಲ, ಹೌದಾ? ಹೋಗ್ತೀರಿ? ಹಾಗೆ ಈ ಒಂದು ತಾಲೂಕು ಘಟಕದಲ್ಲಿ ನಮ್ಮ ಸೋದರಾಗಿರ್ತಕ್ಕಂಥ ಗಿರಜ್ಜಿ ನಾಗರಾಜ್ ಅವರು ಮತ್ತು ಅವರೆಲ್ಲರ ಜೊತೆಗೆ ಆ ಸಂಘಟನೆಯನ್ನ ಮಾಡಿ ಈ ಕನ್ನಡವನ್ನ ಹರಪನಹಳ್ಳಿಯಲ್ಲಿ ಕನ್ನಡದ ನೆಲ ಜಲ ರಕ್ಷಣೆಗೋಸ್ಕರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಬೆಂಬಲವಾಗಿ ನಿಲ್ಲಬೇಕು. ಆ ಒಂದು ಕನ್ನಡ ರಕ್ಷಣಾ ವೇದಿಕೆ ಉಳಿಯಲಿಕ್ಕೆ ನಾವೆಲ್ಲರೂ ಸಹಕರಿಸಬೇಕು ಅಂತ ಹೇಳ್ತಾ, ಏನು ಕನ್ನಡದ ಕುಮಾರ ಕುಮಾರಿಯರಿಗೆ ಕುಮಾರಿಗಳು ಬಹಳ ಅದರಿ, ಒಳ್ಳೆಯ ಅಂಕಗಳನ್ನು ಗಳಿಸಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿ ಇವತ್ತು ಏನು ಆ ಪ್ರಶಸ್ತಿಗೆ ಭಜನರಾಗಿದ್ದೀರಿ. ನಾವೆಲ್ಲರೂ ಕನ್ನಡವನ್ನ ಉಳಿಸ್ಲಿಕ್ಕೋಸ್ಕರವಾಗಿ, ಕನ್ನಡವನ್ನ ಬೆಳೆಸ್ಲಿಕ್ಕೋಸ್ಕರವಾಗಿ ಆ ಕನ್ನಡವನ್ನ ನಮ್ಮ ಮಕ್ಕಳಿಗೆ ಬರೀ ಇಂಗ್ಲೀಷು ವ್ಯಾವಹಾರಿಕ ಭಾಷೆಯಾಗಿರ್ತಕ್ಕಂಥ ಇಂಗ್ಲೀಷ್ನ ಬಗ್ಗೆ ನಾವಿರಲಿ, ಅದರ ಜೊತೆಗೆ ಕನ್ನಡದ ಅಭಿಮಾನವನ್ನು ನಾವೆಂದೂ ಬಿಟ್ಟುಕೊಡ್ಬಾರ್ದು. ನಾವು ವಿದ್ಯಾವಂತರಿಂದನೇ ಕನ್ನಡಕ್ಕೆ ಚ್ಯುತಿ ಬರ್ತದೆ ವಿಶೇಷವಾಗಿ. ಆದ್ರಿಂದ ಆ ಕನ್ನಡವನ್ನು ಬೆಳೆಸಲಿಕ್ಕೆ ನಾವೆಲ್ಲರೂ ಶ್ರಮಿಸೋಣ. ಶಿಕ್ಷಣ ರಂಗದಲ್ಲಿ ನಾವು ಮೊನ್ನೆ ತಾನೇ ನಿವೃತ್ತಿಯಾಗಿದ್ದೇವೆ. ಜೂನ್ ಮೂವತ್ತಕ್ಕೆ ಮೂವತ್ತು ವರ್ಷಗಳ ಸೇವೆಯಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಮತ್ತು ಶಾಲೆಗಳಿಗೆ ನಮ್ಮ ಒಂದು ಮುಖ್ಯ ಹುದ್ದೆಯಲ್ಲಿ ಅನೇಕ ಸೌಲಭ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಈಗ ಬಂದಿದ್ದಾರೆ ನಿಟ್ಟೂರಿಂದ ನನ್ನ ನಾಲ್ಕು ಐದು ವಿದ್ಯಾರ್ಥಿಗಳು ಒಳ್ಳೆಯ ರಿಸಲ್ಟನ್ನು ತೆಗೆದುಕೊಂಡು, ಹಾಗೆ ಎಲ್ಲರಿಗೆ ಒಂದು ಗುಣಾತ್ಮಕ ಶಿಕ್ಷಣದ ಕಡೆಗೆ ನಾವು ಗಮನ ನೀಡಿದ್ರಿಂದ ಬಹಳಷ್ಟು ಅವಕಾಶಗಳನ್ನು ನಾವು ಕಲ್ಪಿಸಿದ್ವಿ. ಅದನ್ನು ನನ್ನ ಗುರುತಿಸಿ ಈ ಒಂದು ಪ್ರಶಸ್ತಿಗೆ ಅರ್ಹರನ್ನಾಗಿ ಮಾಡಿರ್ತಕ್ಕಂಥ ರಕ್ಷಣಾ ವೇದಿಕೆಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಹಾಗೆ ಎಂಬತ್ತರ ದಶಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ಗೋಕಾಕ್ ಚಳವಳಿ ನಿಮಗೆಲ್ಲ ಗೊತ್ತಲ್ಲ, ಕನ್ನಡಕ್ಕೆ ಬಹಳಷ್ಟು ಧಕ್ಕೆ ಬಂದಿತ್ತು. ಆ ಟೈಮ್ನಲ್ಲಿ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ಗೋಕಾಕ್ ವರದಿ ಜಾರಿ ಆಗಬೇಕು ಅನ್ನೋ ಇದರಲ್ಲಿ ದೊಡ್ಡ ಹೋರಾಟ ನಡೀತು. ಆ ಹೋರಾಟದಲ್ಲಿ ನಾವು ಸಹ ಭಾಗವಹಿಸಿದ್ವಿ ಅಂತ ಹೇಳ್ತಾ ಆ ಇಷ್ಟು ಹೇಳಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾತನಾಡದ ಹೊತ್ತಿನಲ್ಲಿ ಮಾತನಾಡೋದಿದೆಯಲ್ಲ, ಅದು ಬಲು ಕಷ್ಟ. ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಅವರದೇ ಆದ ಮಾತಿನ ಲೋಕದಲ್ಲಿ ಅವರಿದ್ದಾರೆ. ದಯವಿಟ್ಟು ಈ ಕಡೆ ಗಮನಿಸಬೇಕು ಅಂತೇಳಿ ಅವರಲ್ಲಿ ಸವಿನಯ ಪ್ರಾರ್ಥನೆ ಮಾಡುತ್ತಾ, ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ನೀಲಗುಂದಪ್ಪಾಜಿಯವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ಹಣೆ ಮಣಿದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಅವರ ಹೃದಯಾರವಿಂದಗಳಿಗೆ ಶರಣು ಹೇಳಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಹೀಗೆ ಮಾತಾಡೋರು ಅವರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮರುವುದು. ಹೀಗೆ ಅನೇಕ ಕನ್ನಡದ ಕವಿತೆಗಳನ್ನು ಇಲ್ಲಿ ಉಲ್ಲೇಖ ಮಾಡ್ಬೋದು. ಜಗತ್ತಿನ ಅತ್ಯಂತ ಸರ್ವಶ್ರೇಷ್ಠ ನಾಡು ಎಂದರೆ ಅದು ಕನ್ನಡ ನಾಡು. ಅನೇಕ ಸಂಘ ಸಂಸ್ಥೆಗಳು ಇಲ್ಲಿ ತಮ್ಮದೇ ಆದ ಸೇವೆಯನ್ನು ಮಾಡ್ತಾ ಇದ್ದಾವೆ. ಆದರೆ ವಿಭಿನ್ನವಾದ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಸಂಸ್ಥೆ ಅಂದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳಿ. ಕರವೇ ಅಂದರೆ ಕರ ಮುಗಿದು ಕರ ಮುಗಿದು ವೇದಿಕೆಗೆ ಎಲ್ಲರನ್ನೂ ಬರಮಾಡಿಕೊಳ್ಳುವ ಒಂದು ಸಂಸ್ಥೆ ಅಂದರೆ ಅದು ಕನ್ನಡ ನಾಡಿನಲ್ಲಿ ಅದು ಕರವೇ ಮಾತ್ರ.
ನಮಸ್ಕರಿಸುತ್ತಾ ಈ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕನ್ನಡ ಪರ ಸಂಘಟನೆಗಳ ಸಂಘಟನೆಗಳ ಒಕ್ಕೂಟ ಹರಪನಹಳ್ಳಿ ತಾಲೂಕು ಘಟಕ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕನ್ನಡ ಕುವರ ಕುವರಿ ಏನು ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರಲ್ಲ ಮಕ್ಕಳಿಗೆ ಸನ್ಮಾನ ಸಮಾರಂಭ ಏನು ಇಟ್ಕೊಂಡಿದ್ದಾರಲ್ಲ, ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ನಮ್ಮ ನೆಚ್ಚಿನ ಗುರುಗಳಾದ ಚನ್ನಬಸವ ಶಿವಯೋಗಿಗಳು ವಿರಕ್ತ ಮಠ, ಗುಡ್ಡದ ವಿರಕ್ತ ಮಠ ನೀಲ್ಗುಂದ ಹಾಗೂ ಈ ಸಮಾರಂಭದ ಅಧ್ಯಕ್ಷತೆ ವಹಿಸ್ತಕ್ಕಂತಹ ನಾಗರಾಜ್ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಮತ್ತು ಈ ಸಮಾರಂಭದ ಉದ್ಘಾಟನೆಗೆ ಬಂದಿರತಕ್ಕಂಥವ್ರು ಅವ್ರದ್ದೇನೋ ಅನಿರೀಕ್ಷಿತ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಅಣ್ಣಪ್ಪ ಅವರ ಧರ್ಮಪತ್ನಿಯಾದ ಲಕ್ಷ್ಮೀ ಅಕ್ಕ ಅವರು ಬಂದಿದ್ದಾರೆ. ಹಾಗೂ ನಮ್ಮ ಭೀಮಣ್ಣ ಅವರು, ನನಗೆ ಪರಶುರಾಮ್ ಅವರು, ನಮ್ಮ ಪಟ್ನಾದ್ ನಾಗಣ್ಣ ಅವರು, ನಮ್ಮ ಮರಿಯಪ್ಪ ಮಾಸ್ಟ್ರು ಮತ್ತು ಭಾಳ ನಮ್ಮ ಚನ್ನಬಸ್ ಮೇಷ್ಟ್ರು ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ನಮಸ್ಕರಿಸುತ್ತಾ ಹಾಗೂ ಇದೇನು ಮೂರನೇ ಪೀರಿಯಡ್ ವೇಟಿಂಗ್ ಮಾಡ್ತಿದ್ದೀರಲ್ಲ, ಮೂರನೇ ಪೀರಿಯಡ್ ಕಂಟಿನ್ಯೂ ಆಯಿತು. ಪಾಪ ಒಂದೊಂದು ಪೀರಿಯಡ್ಗೆ ಎದ್ದೆದ್ದು ಹೋಗ್ತಿದ್ದೀರಿ, ಇಲ್ಲಿ ಹೋಗ್ಲಿಕ್ಕೆ ಆಗ್ತಿಲ್ಲ. ನಿಮಗೂ ಕೂಡ ನಾನು ನಮಸ್ಕಾರ ಮಾಡುತ್ತಾ ಹಾಗೂ ಈ ಕಾರ್ಯಕ್ರಮದ ಎಲ್ಲ ಶ್ರಮಿಸಿದಾರೆ ಅವರೆಲ್ಲರಿಗೂ ನಮಸ್ಕಾರ ಮಾಡುತ್ತಾ, ಈ ಇದು ಕಾರ್ಯಕ್ರಮ ಇದೆಯಲ್ಲ, ಈ ಕಾರ್ಯಕ್ರಮಗಳು ನಡೀತಾ ಇರಬೇಕು. ಅವಾಗ ಅವಾಗ ನಡೆದ್ರೆ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಬರ್ತತಿ, ಆಮೇಲೆ ನಮಗೂ ಒಂದು ಜವಾಬ್ದಾರಿ ಕೊಟ್ಟಂಗೆ ಆಗ್ತತಿ. ನಾನು ಪಬ್ಲಿಸಿಟಿಗಾಗಿ ಮಾಡ್ಬೇಕಂತ ನಾನು ಫ್ಲೈಟಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಗೋವಾಕ್ಕೆ, ಬಟ್ ನಾನೇನೋ ಒಂದು ಅವ್ರನ್ನ ತೋರಿಸ್ಬೇಕನ್ನೋ ಒಂದು ಆಸೆಯಿಂದ ಕೊಟ್ಟಿದ್ದೆ, ಕರ್ಕೊಂಡು ಹೋಗಿದ್ದೆ. ಬಟ್ ನಾನು ಈ ಥರ ಪಬ್ಲಿಸಿಟಿ ಆಗ್ತದೆ ದೇವರನ್ನ ಅನ್ಕೊಂಡಿರ್ಲಿಲ್ಲ. ನಮ್ಮಂಥವ್ರನ್ನ ಎಲ್ಲೋ ಇರೋಂತಕ್ಕಂಥ ಎಲ್ಲೋ ಇರತಕ್ಕಂಥವ್ರನ್ನ ಗುರುತಿಸಿ, ಆಮೇಲೆ ನೋಡಿ ರೈತರನ್ನು ಗುರುತಿಸಿದ್ದಾರೆ, ಎಲ್ಲಾ ಘಟ ಎಲ್ಲಾ ಕ್ಷೇತ್ರದಲ್ಲಿರೋ ಎಲ್ಲಾ ಕಾರ್ಯಕರ್ತರನ್ನು ಮತ್ತು ಎಲ್ಲಾ ಸೇವಕರನ್ನು ಗುರುತಿಸಿದ್ದಾರೆ, ಎಲ್ಲರಿಗೂ ಸನ್ಮಾನ ಮಾಡಿದ್ದಾರೆ. ಆಮೇಲೆ ಇಲ್ಲೇ ನೀವು ವಿದ್ಯಾರ್ಥಿಗಳು ಕೂತಿದ್ದೀರಲ್ಲ, ನಾಳೆ ನೀವು ಸ್ಟೇಜ್ ಮೇಲೆ ಬರಬೇಕು. ಸ್ಟೇಜ್ ಮೇಲೆ ಇವತ್ತೇನು ಸನ್ಮಾನ ತಗೊಂಡಿದ್ದೀರಲ್ಲ, ಆ ಸನ್ಮಾನ ತಗೊಂಡಿರೋ ಜಾಗಕ್ಕೆ ನೀವು ಬರಬೇಕು. ಆ ಕೆಲಸಗಳನ್ನು ಮಾಡ್ರಿ. ಆ, ಜೀವನದಲ್ಲಿ ನೀವು ಅವ್ರ ಜಾಗಕ್ಕೆ ಬರ್ಬೋದು, ಇದೇನು ದೊಡ್ಡ ದೊಡ್ಡ ಕೆಲಸ ಏನಲ್ಲ ಅದು. ಆ ಕೆಲಸಗಳನ್ನು ಮಾಡ್ರಿ, ಚೆನ್ನಾಗಿ ಓದ್ರಿ, ತಂದೆ ತಾಯಿ ಒಳ್ಳೆ ಹೆಸರು ತರ್ರಿ. ಹಾಗೂ ಇಲ್ಲಿವರೆಗೂ ಕರೆಸಿ ನನಗೆ ಸನ್ಮಾನ ಮಾಡಿ ನನ್ನ ಸತ್ಕರಿಸಿದ ಎಲ್ಲ ಸಂಘಟನೆ ಕಾರ್ಯಕರ್ತರಿಗೆ ವಂದಿಸ್ತೇನೆ. ನಾವು ಯಾವಾಗಲೂ ಕನ್ನಡದ ನೆಲ ಜಲ ಹಾಗೂ ಕನ್ನಡ ರಕ್ಷಣೆಗೆ ನಾವು ಇರ್ತೀವಿ. ಕನ್ನಡ ಪರ ಸಂಘಟನೆಗಳು ಯಾವಾಗಲೂ ಇರ್ತೀವಿ, ನೀವು ಇರ್ರಿ ಅಂತ ಹೇಳ್ತಾ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಗುರುಗಳು ಹಾಗೂ ಪರಮ ಪೂಜ್ಯರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಅಂದರೆ ಅವ್ರಿಗೆ ಯಾವತ್ತಿಗೂ ಸಮೇತ ಒಂದು ಸಿಹಿ ಔತಣ, ಆ ಒಂದು ರೀತಿಯಲ್ಲಿ ನಮ್ಮ ಸಂಘಟನೆಯನ್ನು ಬೆಂಗಾವಲಾಗಿ ನಿಂತ್ಕೊಂಡು ಬಂದಿರತಕ್ಕಂಥ ನಮ್ಮ ಪೂಜ್ಯರಿಗೆ ಪೂಜ್ಯರ ಪಾದಗಳಲ್ಲಿ ಹೃದಯಪೂರ್ವಕ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಜೊತೆಗೆ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕರವೇ ಯುವ ಕಣ್ಮಣಿ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ವೈ ಡಿ ಅಣ್ಣಪ್ಪನವರ ಧರ್ಮಪತ್ನಿಯಾಗಿರ್ತಕ್ಕಂಥ ಲಕ್ಷ್ಮೀದೇವಿ ಅವರೇ, ಹಾಗೆಯೇ ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯ ಸಮಾಜ ಕಲ್ಯಾಣ ಅಧಿಕಾರಿಗಳ ಪರವಾಗಿ ಆಗಮಿಸಿರ್ತಕ್ಕಂಥ ಅವರ ವ್ಯವಸ್ಥಾಪಕರಾಗಿರ್ತಕ್ಕಂಥ ಯಾಸ್ಮಿನ್ ಮೇಡಮ್ ಅವರೇ, ಜೊತೆಗೆ ನಿರಂತರ ಹೋರಾಟದ ಫಲವಾಗಿ ಬಂದು ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿಕೊಂಡು ಅಂಬೇಡ್ಕರ್ ವಾದ ಎನ್ನುವ ಮೂಲಕವಾಗಿ ಅಂಬೇಡ್ಕರ್ ಸಂಘವನ್ನು ಕಟ್ಟಿ ಈ ಹರಪನಹಳ್ಳಿ ನಾಡಿನಲ್ಲಿ ಸಾಕಷ್ಟು ಉನ್ನತ ಎತ್ತರಕ್ಕೆ ತಂದು ವಿವಿಧ ಜಾನಪದ ಕಲೆಗಳನ್ನು ಆಡ್ತಾ ಬಂದಿರತಕ್ಕಂಥ ನಮ್ಮ ನಮ್ಮ ಹಿರಿಯರು, ನಮ್ಮ ಕಲಾ ಗೌರವರಾಗಿರ್ತಕ್ಕಂಥ ನಿತ್ಯಾನಂದ ಭೀಮಣ್ಣವರೇ, ಹಾಗೆಯೇ ನಮ್ಮ ಪಕ್ಕದ ಹಳ್ಳಿಯ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಪಡೆದು ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಪುರ- ಪುರಸ್ಕೃತರಾಗಿ ಈಗ ನಮ್ಮ ಕರವೇ ಉತ್ತಮ ಶಿಕ್ಷಕ ರತ್ನ ಪ್ರಶಸ್ತಿ ಭಾಜನರಾಗಿರ್ತಕ್ಕಂಥ ಚನ್ನಬಸಪ್ಪ ಸರ್ ಅವರೇ, ಹಾಗೆಯೇ ಈ ಒಂದು ಈಗ ನೂತನವಾಗಿ ಈಗೇನು ನೀವೆಲ್ಲ ಅಂದ್ರಿ ಗೋವಾಕ್ಕೆ ಕರ್ಕೊಂಡು ಹೋಗ್ಬೇಕು ಬಂದಿರತಕ್ಕಂಥ ವಿಶ್ವನಾಥ ಅಲ್ಲ, ಆತ ರೈತರಿಗೆ ಯಾವಾಗಲೂ ಸಮೇತ ಆ ಒಂದು ಭಾಗದಲ್ಲಿ ಸಿರಗನಹಳ್ಳಿ ಭಾಗ ಅಂತ ಬಂದಾಗ ಮತ್ತು ವಿಶ್ವನಾಥ ಮತ್ತು ವಿಶ್ವನಾಥ ಮತ್ತು ಎನ್ ಪರಶುರಾಮಪ್ಪ ಮಾತ್ರ ಅಲ್ಲಿ ರೈತರ ಪರವಾಗಿ ದನಿ ಎತ್ತಾರೆ. ಅವರ ದನಿ ಎತ್ತಿ ಆ ಒಂದು ರೈತ ಪರ ಕಾಳಜಿ ಇರೋದಕ್ಕೋಸ್ಕರ ಅವರಿಗೆ ಇವತ್ತೊಂದು ತಾಲೂಕು ಪರವಾಗಿ ಒಂದು ಇದನ್ನು ಕೊಟ್ಟಿರ್ತಕ್ಕಂಥ ವಿಶ್ವನಾಥ್ ಅವರೇ, ಜೊತೆಗೆ ನಮ್ಮ ನಿಮ್ಮೆಲ್ಲರ ಜೊತೆಗಿದ್ದು ವರದಿಯನ್ನು ನಿಷ್ಠುರವಾಗಿ ಬಲಿಷ್ಠವಾಗಿ ಮಾಡ್ತಕ್ಕಂಥ ಹಿರಿಯ ವರದಿಗಾರರು, ಸದಾ ಒಂದು ವರದಿ ಅಂದರೆ ಅದು ಚೊಕ್ಕಟವಾಗಿರ್ಬೇಕು ಅನ್ನೋ ರೀತಿಯಲ್ಲಿ ಬಂದಿರತಕ್ಕಂಥ ನಮ್ಮ ಪಟ್ನಂ ನಾಗಣ್ಣ ಅವರೇ, ಹಾಗೆಯೇ ಈ ಒಂದು ತಹಸೀಲ್ದಾರ್ ಮತ್ತು ಎ ಸಿ ಪರವಾಗಿ ಬಂದಿರತಕ್ಕಂಥ ಸಿರಸ್ತಾರ್ ಅಂಬರೀಷ್ ಸರ್ ಅವರೇ, ಜೊತೆಗೆ ಕೆ ಎಸ್ ವೀರಭದ್ರಪ್ಪ ಈ ಒಂದು ಸಾಹಿತ್ಯ ರತ್ನ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಕೆ ಎಸ್ ವೀರಭದ್ರಪ್ಪನವರೇ, ಮತ್ತು ಮುನ್ನಣ್ಣ ಶಿಕ್ಷಣ ಪ್ರೇಮಿ ಮುನ್ನಣ್ಣ ಅವರೇ, ಹಾಗೆ ನಮ್ಮ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ರೇವಣಸಿದ್ದಪ್ಪ ಸರ್ ಅವರೇ, ಹಾಗೂ ರಮೇಶ್ ಅಣ್ಣ, ಆಗ ನಮ್ಮ ರಾಜ್ಯ ಮಿತ್ರ ಸಂಘದ ಎಚ್ ಕೆ ವೆಂಕಟೇಶ್ ಅಣ್ಣ, ಜೊತೆಗೆ ಹಡಗಲಿ ತಾಲೂಕು ಅಧ್ಯಕ್ಷರಾದ ಮಾಬು ಸಾಬು, ಮತ್ತು ನೀಲಗುಂದ ಗ್ರಾಮದ ಅಧ್ಯಕ್ಷರಾದ ಅಶೋಕ, ಮತ್ತು ಮೈದೂರು ಗ್ರಾಮದ ಇರ್ತಕ್ಕಂಥ ಕೊಟ್ರೇಶ, ಸಿದ್ದೇಶ, ಮತ್ತು ಇನ್ನು ನಮ್ಮ ಸಂಘಟನೆ ಜೊತೆಗೆ ಸದಾ ನಿರಂತರವಾಗಿ ಬಂದಿರತಕ್ಕಂಥ ನನ್ನ ಸ್ನೇಹಿತ ಸಹೋದರ ನಂದೀಶ್ ಆಚಾರ್ಯರು ಮತ್ತು ಪ್ರಕಾಶ್ ಸ್ನೇಹಜೀವಿ, ಹಾಗೆಯೇ ಅಶೋಕ್ ಹಿಂದೂಸ್ತಾನಿ ಮತ್ತು ದರ್ಶನು ಮತ್ತು ನಂದೀಶು, ಹೀಗೆ ಹಲವಾರು ನನ್ನ ಕಾರ್ಯಕರ್ತ ಬಂಧುಗಳೇ, ಈ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಇಷ್ಟು ತನ ಮೂರು ತಾಸು ಈ ಒಂದು ನಮ್ಮ ಜೊತೆಗೆ ಸಮಯ ಕಳೆದು ಇರ್ತಕ್ಕಂಥ ಜೊತೆಗೆ ಈ ಒಂದು ಹರಪನಹಳ್ಳಿ ಕರವೇ ಕೋರ ಕೋಲೆ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ನನ್ನ ಇಪ್ಪತ್ತೈದು ಮೂವತ್ತೊಂದು ವಿದ್ಯಾರ್ಥಿಗಳೇ, ಜೊತೆಗೆ ಮತ್ತು ಅದೇ ರೀತಿ ಹರಪನಹಳ್ಳಿ ಕರವೇ ವಿಶೇಷ ಗೌರವ ಸನ್ಮಾನಿತರಾಗಿರ್ತಕ್ಕಂಥ ಒಂಬ ಹತ್ತು ಜನ ಗೌರವ ಸನ್ಮಾನಿತರೆ, ಜೊತೆಗೆ ಮಾಧ್ಯಮ ರತ್ನ ಪ್ರಶಸ್ತಿ ಭಾಜನ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತರೆ, ಹಾಗೆಯೇ ಈ ಒಂದು ವೇದಿಕೆಯಲ್ಲಿ ಬಂದು ಮಾಧ್ಯಮವನ್ನು ಬಿತ್ತರಿಸಲಿಕ್ಕೆ ಬಂದಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರೇ, ಈ ಒಂದು ದಿನ ನಮ್ಮೆಲ್ಲರಿಗೂ ಒಂದು ಲೆಕ್ಕದಲ್ಲಿ ಸುದಿನ ಅನ್ಕೊಂತೀನಿ. ಯಾಕಂತ ಹೇಳಿದ್ರೆ ಇಷ್ಟೊಂದೆಲ್ಲ ಜನ ಬಂದ್ಬಿಟ್ಟು ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಕೇವಲ ಬರೀ ಹೋರಾಟ ಅಷ್ಟೇ. ಏನಪ್ಪ ಅಂದ್ರೆ ಅದು ಯಾವುದೋ ಹೋರಾಟ ಮಾಡ್ತಾರೆ ಬಿಡಪ್ಪ ಅವರು, ಯಾವುದೋ ಕನ್ನಡಕ್ಕೆ ಧಕ್ಕೆ ಬಂದಾಗ, ಆಮೇಲೆ ಎಲ್ಲ ನೀರಿನ ಧಕ್ಕೆ ಬಂದಾಗ, ಆಮೇಲೆ ಮಣ್ಣಿನ ಧಕ್ಕೆ ಬಂದಾಗ, ಜೊತೆಗೆ ಎಲ್ಲೇ ಒಂದು ಕಡೆಗೆ ಬೇರೆ ರೀತಿ ಅನ್ಯಾಯ ಆದಾಗ ಅದು ಹೋರಾಟ ಮಾಡ್ತಾರಂತ ಮಾತ್ರ ಜನ ಅನ್ಕೊಂಡಾರೆ. ಆದರೆ ನಮ್ಮ ಸಂಘಟನೆ ಸುಮಾರು ಎರಡು ಸಾವಿರದ ಎಂಟರಿಂದ ಕೂಡ ಸಾಕಷ್ಟು ಹೋರಾಟದ ಮಜಲುಗಳನ್ನು ದಾಟಿಕೊಂಡು ಬಂದಿದೆ. ಆ ಒಂದು ಹೋರಾಟದ ಮಜಲುಗಳಂದರೆ ಮೊದಲನೇದಾಗಿ ಈ ಒಂದು ಹಿಂದೆ ಇರ್ತಕ್ಕಂಥ ವೀರಭದ್ರ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದ ಜಾಗ ಎಲ್ಲರೂ ಕೂಡ ಒಂದು ಎರಡು ಮಾಡ್ತಾಯಿದ್ರು. ಎಲ್ಲಿ ಇಲ್ಲೇ ಹಿಂದೆ ಈಗೇನು ಮಹಾದ್ವಾರ, ಹರಿಪುರ ಮಹಾದ್ವಾರ ಅಂತಿದೆಯಲ್ಲ ಅಲ್ಲಿ. ಆ ಸಮಯದಲ್ಲಿ ನಾವೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆಯವರು ಸೇರಿಬಿಟ್ಟು ಮುನ್ಸಿಪಾಲ್ಟಿ ಅರ್ಜಿ ಕೊಟ್ಟು ಪ್ರಥಮ ಹೋರಾಟದ ಪ್ರತಿಫಲವಾಗಿ ಅಲ್ಲಿರ್ತಕ್ಕಂಥ ಅಂಗಡಿಗಳು ಏನಿದಾವೆ, ಈಗೇನು ಅವೆಲ್ಲ ಖಾರ ಮಂಡಕ್ಕಿ ಮತ್ತೇನು ಮಿರ್ಚಿ ಮಂಡಕ್ಕಿ ಶಾಲಾಗಿದ್ದಾವೆ, ಅದು ನಮ್ಮ ಸಂಘಟನೆ ಹೋರಾಟದ ಮೊದಲ ಇತಿಹಾಸ. ಅದೇ ರೀತಿಯಲ್ಲಿ ಇನ್ನು ಮಹದಾಯಿ ಹೋರಾಟ, ಮಹದಾಯಿ ಹೋರಾಟ ಅಂತಾರೆ, ಅದು ನದಿನೀರಿನ ಹೋರಾಟವನ್ನು ರಾಜ್ಯ ಮಟ್ಟದಲ್ಲಿ ಮಾಡಿದ್ವಿ ಮತ್ತು ನಾನು ತಾಲೂಕು ಮಟ್ಟದಲ್ಲಿ ಮಾಡಿದ್ವಿ. ಜೊತೆಗೆ ಸರೋಜಿನಿ ಮಹಿಷಿ ವರದನಿ ವರದಿ ಹೋರಾಟ ಅಂತಂದೇಳಿ, ಅದು ಕನ್ನಡ ಭಾಷೆ ಭಾಷೆಯಲ್ಲಿ ಸರೋಜಿನಿ ಮಹಿಷಿ ವರದಿ ಪ್ರಕಾರವಾಗಿ ಪ್ರತಿಯೊಂದು ಬ್ಯಾಂಕು ಅಥವಾ ಕೆ ಏನು ಕೇಂದ್ರ ಕಚೇರಿಗಳಲ್ಲಿ ಏನು ಮಾಡಬೇಕು ಅಂದ್ರೆ ಕನ್ನಡಿಗನಿಗೆ ಕನ್ನಡ ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಸಾರ್ವಭೌಮ ಎನ್ನುವ ನಿಟ್ಟಿನಲ್ಲಿ ಅವ್ರು ಏನು ಮಾಡಬೇಕು ಅಂದರೆ ಒಬ್ಬ
ಒಂದು ನೌಕರಿಯನ್ನ ತೆಗೆದುಕೊಳ್ಬೇಕು, ಒಬ್ಬರಿಂದ ಐದು ಜನ ತಗೊಳ್ಬೇಕು. ಅಂಥದ್ರಲ್ಲಿ ಸರೋಜಿನಿ ಮಹಿಷಿ ವರದಿ ಪ್ರಕಾರವಾಗಿ ಆ ಒಂದು ಹೋರಾಟದಲ್ಲಿ ನಮ್ಮ ಕನ್ನಡಿಗರನ್ನೇ ಡಿ ಗ್ರೂಪ್ ನೌಕರನ್ನ ಮಾಡ್ಕೋಬೇಕಂತ ನಾವು ಹೋರಾಟ ನಡೆಸಿ ಅದು ಸಕ್ಸಸ್ ಆಯಿತು. ಅದ್ರ ಜೊತೆಗೆ ಆರೋಗ್ಯ ಇಲಾಖೆ ಇಲಾಖೆ ಹೋರಾಟ, ಶಿಕ್ಷಣ ಇಲಾಖೆ ಹೋರಾಟ, ಮತ್ತು ಬಸ್ ಸೌಕರ್ಯದ ಹೋರಾಟ, ಜೊತೆಗೆ ರಸ್ತೆ ತಡೆ ಚಳವಳಿಯನ್ನು ಕೂಡ ಮಾಡಿದ್ವಿ. ಅದೆಲ್ಲದರ ಮುಖ್ಯವಾಗಿ ನಮ್ಮ ಗುರುಗಳ ನೇತೃತ್ವದಲ್ಲಿ ಏನು ನಮ್ಮ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಹರಪನಹಳ್ಳಿ ತಾಲೂಕು ಸೇರ್ಬೇಕಿತ್ತಲ್ಲ, ಆ ಒಂದು ಹೋರಾಟದಲ್ಲಿ ಮುಂಚೂಣಿ ಸಂಘಟನಾತ್ಮಕವಾಗಿ ಸೇರಿರ್ತಕ್ಕಂಥ ಸಂಘಟನೆ ಯಾವುದಾದ್ರೂ ಇದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳ್ತೇನೆ. ಅದು ಗುರುಗಳ ಒಂದು ನೇತೃತ್ವದಲ್ಲಿ. ಜೊತೆಗೆ ಈ ಎಲ್ಲ ಹೋರಾಟಗಳನ್ನು ಮಾಡ್ಕೊಂತ ಬಂದ್ವಿ. ಮೊನ್ನೆ ಇನ್ನು ಈ ಇದೇ ತಿಂಗಳಲ್ಲಿ ಏನಪ್ಪ ಅಂದ್ರೆ ಹಾಸ್ಪಿಟಲ್ ಅವ್ಯವಸ್ಥೆ ವಿರುದ್ಧ ಕುರಿತು ಹೋರಾಟವನ್ನು ಮಾಡಿದ್ವಿ. ಅಲ್ಲಿರ್ತಕ್ಕಂಥ ರಾಮಘಟ್ಟ ಬಾಣಂತಿ ಸಾವು ಏನಂದ್ರೆ ಬಾಣಂತಿ ಸಾವು ಆಯಿತು. ಆ ಸಾವಿಗೆ ಕೆಲವು ಬೇರೆ ಬೇರೆ ಒಂದು ಏನು ಷಡ್ಯಂತ್ರಗಳನ್ನು ನಡೆಸಿಬಿಟ್ಟು ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಆ ಒಂದು ಬಾಣಂತಿ ಸಾವಿಗೆ ಬೆಲೆ ಕಟ್ಟಿದ್ದಾರೆ. ಆ ಬಾಣಂತಿ ಸಾವಿಗೆ ಬೆಲೆ ಐದು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಟಿರೋದು ಸಂತೋಷ. ಆದರೆ ಸರ್ಕಾರಿ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವಾಗಿದ್ದಕ್ಕೆ ವೈದ್ಯರಿಗೆ ಶಿಕ್ಷೆ ಆಗಬೇಕು ಮತ್ತು ಆ ಬಾಣಂತಿ ಸಾವಿಗೆ ಸರ್ಕಾರದ ವತಿಯಿಂದ ಪರಿಹಾರ ಕೊಡಿಸಬೇಕೆನ್ನುವ ನಿಟ್ಟಿನಲ್ಲಿ ಇಟ್ಟುಕೊಂಡು ಉದ್ದೇಶ ಇಟ್ಕೊಂಡು ನಾವು ಮತ್ತು ವೆಂಕಟೇಶಣ್ಣ ಮತ್ತು ಅಂಬೇಡ್ಕರ್ ವಾದ ಅಧ್ಯಕ್ಷ ಸುಭಾಷ್ ಶೆಕ್ಕಿ ಮತ್ತು ಬಿ ಭೀಮಣ್ಣ ಅನ್ನೋ ಸಂಘಟನೆ ಎಲ್ಲರೂ ಸೇರ್ಕೊಂಡು ಆ ಒಂದು ಹೋರಾಟವನ್ನು ಮೊನ್ನೆ ಈಗೇನು ಭಾಳ ಸಾಗಿಲ್ಲ, ಇಪ್ಪತ್ತೆಂಟನೇ ತಾರೀಕು ಮಾಡಿದ್ದೇವೆ. ಆ ಹೋರಾಟಕ್ಕೆ ಸಂದ ಜಯ ಸಿಕ್ಕಿದೆ. ಯಾಕಂದ್ರೆ ಆ ಮಕ್ಕಳಿಗೆ ಏನೋ ಒಂದು ಮಾಡ್ತಾರೆ. ಜೊತೆಗೆ ನಿಮ್ಮೆಲ್ಲರನ್ನು ಗುರುತಿಸಕ್ಕಂಥ ವ್ಯವಸ್ಥೆ ಏನಾಯ್ತಪ್ಪ ಅಂದ್ರೆ ನಾವೆಲ್ಲರೂ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು ವಿಚಾರ ಮಾಡಿದ್ವಿ, ಇಲ್ಲ ಸರ್ ನಾವು ಮಾಡಬೇಕಿತ್ತು, ಮಾಡಬೇಕು ಮಾಡಬೇಕಂತ ಕೇಳಿದ್ವಿ. ಆಗ ನಮ್ಮೆಲ್ಲ ಸಂಘಟಕರ ವಿಚಾರ ಮಾಡಿದಾಗ ಅವರೆಲ್ಲರೂ ಏ ಇಲ್ಲ ಮಾಡೋಣ ಅಂದರು. ಆದರೆ ಗುರ್ಸೋದು ಹೆಂಗಂತಂದ್ರು. ಅದಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಏನು ನಮ್ಮ ಸಾಹಿತ್ಯ ಘಟಕ ಮತ್ತು ಸಾಂಸ್ಕೃತಿಕ ಘಟಕ ಬಹಳ ಸಹಕಾರಿತವಾಗಿ ಮಾಡ್ತದೆ. ಯಾಕಂದ್ರೆ ಸಾಂಸ್ಕೃತಿಕ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಿವಕುಮಾರ್ ಇದ್ದಾರೆ, ಅವರು ಕೂಡ ಈ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಅದಕ್ಕೆ ಅವ್ರು ಬೆಂಗಾವಲು ನಿಂತ್ಕೊಂಡು ಈ ಕಾರ್ಯಕ್ರಮ ಮಾಡಲಿಕ್ಕೆ ಬಹಳ ವಿಶೇಷವಾಗಿ ಸ್ಫೂರ್ತಿಯನ್ನು ತುಂಬಿದ್ದಾರೆ. ಜೊತೆಗೆ ಇನ್ನೂ ಅನೇಕ ಹೋರಾಟದ ಮಜಲನ್ನು ದಾಟ್ಕೊಳ್ತಾ ಬಂದು ಬಂದು ಈಗ ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಜೊತೆಗೆ ಇನ್ನೂ ಒಂದು ಹೋರಾಟ, ಇನ್ನೂ ಒಂದು ಏನಪ್ಪ ಸಮಾಜಮುಖಿ ಕೆಲಸ ಸಮೇತ ಈ ಒಂದು ನಮ್ಮ ಸಂಘಟನೆ ಮಾಡುತ್ತದೆ ಎನ್ನುವ ನಿಟ್ಟಿನಲ್ಲಿ ಮೊನ್ನೆ ಪರಿಸರ ದಿನಾಚರಣೆ ಮಾಡಿದ್ವಿ. ಯಾವುದು ಸಾಲು ಮರದ ತಿಮ್ಮಕ್ಕನ ಜನ್ಮದಿನದ ಪ್ರಯುಕ್ತವಾಗಿ ಏನು ಜೂನ್ ಮೂವತ್ತನೇ ತಾರೀಕು ನಾವು ಈ ಕಿತ್ತೂರಾಣಿ ಚೆನ್ನಮ್ಮ ಪ್ರೌಢಶಾಲೆಯಲ್ಲಿ ಮಾಡಿದ್ವಿ. ಈ ನಿಟ್ಟಿನಲ್ಲಿ ಇಂಥ ಸಮಾಜಮುಖಿ ಕೆಲಸಗಳನ್ನು ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಿದೆ. ಆ ನಿಟ್ಟಿನಲ್ಲಿ ನಾವು ಕೇವಲ ಹೋರಾಟ ಮಾಡೋದಿಲ್ಲ, ಹೋರಾಟನ ಅನ್ಯಾಯ ಖಂಡಿಸ್ತೇವೆ, ಖಂಡಿಸಿ ಏನು ಮಾಡ್ತೇವೆ, ಅವರಿಗೆ ತಕ್ಕ ಶಿಕ್ಷೆ ಆಗೋರಿಗೆ ಬಿಡೋದಿಲ್ಲ. ಜೊತೆಗೆ ನಿಮ್ಮ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮ ಸಮೇತ ಮಾಡ್ಲಿಕ್ಕೆ ನಾವು ಮುಂದಾಗ್ತೇವೆ. ನಮ್ಮನ್ನು ಕರೀರಿ, ನಮಗೆ ಸಮಸ್ಯೆ ಇದ್ರೆ ಹೇಳಿ ಅನ್ನುವ ಮಾತುಗಳನ್ನು ವ್ಯಕ್ತಪಡಿಸ್ತೇನೆ. ಈಗ ನಮ್ಮ ಮಕ್ ಮಕ್ಕಳಿಗೆ ಒಂದು ಘೋಷಣೆ ಕೂಗ್ತೇನೆ. ಕನ್ನಡ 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 ಮನೆಗೊಬ್ಬ ವೀರ. ಜೋರ್ ಕೂಗ್ಬೇಕು. ಊಟ ಊಟ ಮಾಡಿಲ್ಲ ಈಗ, ಇದೇ ಊಟ. ಮನೆಗೊಬ್ಬ ಓಬವ್ವ, ಮನೆಗೊಬ್ಬ ಓಬವ್ವ. ಹೀಗೆ ಅದೇ ರೀತಿ ಜೊತೆಗೆ ಸಂಜನಾಬಾಯಿ ಎನ್ನುವ ವಿದ್ಯಾರ್ಥಿನಿ ನಮ್ಮ ಈ ಒಂದು ಹರಪನಹಳ್ಳಿಗೆ ಬಂದ್ಬಿಟ್ಟು, ಯಾಕಂದ್ರೆ ಆಯಮ್ಮ ಎಲ್ಲೋ ಬೇರೆ ಕಡೆ ಅಡ್ಮಿಷನ್ ಮಾಡಿಸಿದ್ಲು, ಆಯಮ್ಮ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದಿದೆ. ಅದು ರಾಜ್ಯಕ್ಕೆ, ನಮ್ಮ ಕನ್ನಡ ಕನ್ನಡದ ಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮವಾಗಿ ತನ್ನ ಬದುಕನ್ನು ಸೃಷ್ಟಿ ಕಟ್ಟಿಕೊಂಡು ಎಲ್ಲರಿಗೂ ತಂದಿದೆ. ಆಯಮ್ಮಿಗೆ ಒಂದು ಜೋರ ಚಪ್ಪಾಳೆ ತಟ್ಟಿ. ಜೊತೆಗೆ ಈ ಒಂದು ಹರಪನಹಳ್ಳಿ ತಾಲೂಕಿಗೆ ನಿಸಾರ್ ಎನ್ನುವ ವಿದ್ಯಾರ್ಥಿ ಹರಪನಹಳ್ಳಿ ತಾಲೂಕಿಗೆ ಪ್ರಥಮ ಬಂದಾನೆ, ಆತಗೊಂದು ಜೋರಾದ ಚಪ್ಪಾಳೆ ತಟ್ಟಿ. ನೀವು ಚಪ್ಪಾಳೆ ತಟ್ತಿರಲ್ಲ, ಹಂಗೆ ನಿಮಗೆ ಚಪ್ಪಾಳೆ ತಟ್ಟಲಿಕ್ಕೆ ಮುಂದೆ ಇರಬೇಕು. ಹಾಗೆ ನೀವು ಕೂಡ ನೆಕ್ಸ್ಟ್ ಇಯರ್ಗೆ ಏನ್ ಮಾಡ್ತೀರಿ, ಎಷ್ಟು ಬರಬೇಕು? ನೂರಕ್ಕೆ ನೂರು ಪರ್ಸೆಂಟ್ ಅಂಕವನ್ನು ತೆಗೆದುಕೊಂಡು ಎಲ್ಲರೂ ಕೂಡ ರ್ಯಾಂಕ್ ಬರ್ರಿ, ನೀವು ಸಮೇತ ಉತ್ತಮ ಸ್ಥಾನ ಗಳಿಸಿದ ಆಶೆಯನ್ನು ವ್ಯಕ್ತಪಡಿಸುತ್ತಾ ನನಗೆ ಈ ಒಂದು ಅಧ್ಯಕ್ಷೀಯ ಭಾಷಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ವೇದಿಕೆ ಮೇಲೆ ಎಲ್ಲರಿಗೂ ವಂದಿಸ್ತಾ, ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.